ಪಕ್ಷ ಕಟ್ರಪ್ಪ ಅಂದರೆ ಕಟ್ಟಲ್ಲ ನೀವು. ಏಕಾಏಕಿ ನಾವು ಉಚ್ಚಾಟನೆ ಮಾಡಿಬಿಟ್ಟಿದ್ದೀವಿ. 3 ತಿಂಗಳು 2.5 ತಿಂಗಳು ನೀವು ಸುಮ್ಮನೆ ಇದ್ರಲ್ಲ, ಇದ್ರ ಹಿಂದಿನ ಮರ್ಮ ಏನು? ದುಡ್ಡು ಬಗ್ಗೆ ಹೇಳ್ತೀರಾ, ಯಾವುದೋ ರೆಸಾರ್ಟಲ್ಲಿ ದುಡ್ಡು ತಗೊಂಡಿಲ್ವಾ ಅಂತ ಬಿಟ್ಟು ಏನೋ ನೀವೇನೋ ಕಣ್ಣಾರೆ ನೋಡ್ದಂಗೆ ಬರ್ರಿ. ರೆಸಾರ್ಟಲ್ಲಿ ಏನಾದರೂ ನಾನು ದುಡ್ಡು 1 ರೂಪಾಯಿ ಏನಾದರೂ ತಗೊಂಡಿದ್ರೆ ರೆಸಾರ್ಟಲ್ಲಿ, ನಾನು ಎಲ್ಲಿ ಬೇಕಾದರೂ ದೇವಸ್ಥಾನಕ್ಕೆ ಬಂದು ನಾನು ಪ್ರಮಾಣ ಮಾಡ್ತೀನಿ. ನಾನು ರೆಸಾರ್ಟಲ್ಲಿ ದುಡ್ಡು ತಗೊಂಡಿದ್ರೆ ಬಂದು ನೀವು ಪ್ರಮಾಣ ಮಾಡ್ತೀರಾ? ಇದು ದಯವಿಟ್ಟು ಪಕ್ಷದಲ್ಲಿ ಇದೇ ರೀತಿನೇ ಇರೋದು, ಬಡವ್ರಿಗೊಂದು ನ್ಯಾಯ ಉಚ್ಚಾಟನೆ ಮಾಡೋದು, ಶ್ರೀಮಂತರಿಗೊಂದು ನ್ಯಾಯ ಉಚ್ಚಾಟನೆ ಮಾಡೋದು ಅಂತ ಹೇಳ್ಬಿಟ್ಟ ನಮ್ಮ ರೀತಿನೇ ತಾನೇ ಅಲ್ಲಿನೂ ಆಗಿರೋದು. ಬಾಗೇಪಲ್ಲಿಯಲ್ಲೂ ಪಕ್ಷದ ಅಲ್ಲಿಗೆ ನೀವು ನಮ್ಮ ಮೇಲೆ ಕ್ರಮ ತಗೊಂಡು ಅಲ್ಲಿ ಬಿಟ್ಟಿದ್ದೀರಿ ಅಂದರೆ ಅಲ್ಲಿಗೆ ಜಿಲ್ಲಾಧ್ಯಕ್ಷರು ನೇತೃತ್ವದಲ್ಲಿ ಎಲ್ಲ ಒಂದು ಕಡೆ ಬಾಗೇಪಲ್ಲಿಯಲ್ಲಿ ಶಾಮೀಲಾಗಿದ್ದಾರೆ, ಮತ್ತೆ ಚಿಂತಾಮಣಿಯಲ್ಲೂ ಶಾಮೀಲಾಗಿದ್ದಾರೆ ಅಂತ ಹೇಳ್ಬಿಟ್ಟು ನೇರವಾಗಿ ಆರೋಪ ಮಾಡ್ತೀವಿ ನಾವು. ಪಕ್ಷದಿಂದ ಗುರುತಿಸಲ್ಪಟ್ಟಿರ್ತಕ್ಕಂಥ ಅಭ್ಯರ್ಥಿಗೆ ನೀವು ಮತ ಹಾಕಲ್ಲ, ಅವತ್ತು ನೀವು ಹಾಕಲ್ಲ, ನಿಮ್ಮ ಗ್ಯಾಂಗ್ ಏನು 23 ಜನ ಬರ್ತೀರಿ, 23 ಜನ ಅವತ್ತು PLD bank ಹತ್ರ ಬಂದು JDS ಪಕ್ಷದ ಅಭ್ಯರ್ಥಿಗೆ ನೀವು ಮತ ಹಾಕ್ತೀರಾ. ಅವತ್ತು ಬೇರೆ ಪಕ್ಷದ ಅಭ್ಯರ್ಥಿಗೆ ನೀವು ಮತ ಹಾಕೋದು ಅಲ್ಲದೆ ಅವತ್ತಿನ ದಿನ PLD bank ಹತ್ರ ನೀವು ಏನೋ ಅಂದಿನ ಶಾಸಕರಿಗೆ ಡನ್ ಅಂತ ಹೇಳ್ಬಿಟ್ಟು ತೋರಿಸ್ತೀರಾ ನೀವು. ಇಲ್ಲ ಒಂದು ವೇಳೆ ಏನಾದರೂ ನೀವು ಈ ಕೆಲಸ ಮಾಡಿಲ್ಲ ಅಂತ ಅನ್ನಂಗಿದ್ರೆ ಬನ್ನಿ ಭೋಗನಂದೀಶ್ವರ ಸ್ವಾಮಿ ಸನ್ನಿಧಿಗೆ ಬನ್ನಿ ನೀವು, ನಾನು ಆ ಕೆಲಸ ಮಾಡಿಲ್ಲ ಅಂತ ಬಿಟ್ಟು ಪ್ರಮಾಣ ಮಾಡಿ ನೀವು ದೇವಸ್ಥಾನದಲ್ಲಿ. ನಾನು ಹಂಗಾಮಿ ಜಿಲ್ಲಾಧ್ಯಕ್ಷರಿಗೆ ಒಂದು ಮಾತು ಹೇಳಿ ಕೊಡ್ತೀನಿ, ನಾವು ಕೇಳಿರ್ತಕ್ಕಂಥ ಪ್ರಶ್ನೆಗಳಿಗೆ ನೀವು ಒಂದಕ್ಕೂ ಕೂಡ ಉತ್ತರ ಕೊಡೋಕ್ಕಾಗಿಲ್ಲ ನಿಮ್ಮ ಕೈಯಲ್ಲಿ. ಎಲ್ಲೋ ಒಂದು ಕಡೆ ಬೇರೆ ಯಾವುದೋ ಒಂದು ಹರಕೆ ಉತ್ತರಗಳನ್ನು ಅಥವಾ ಈಗ ಆ್ಯಂಟಿ ಡಿಫೆಕ್ಷನ್ ಲಾ ಕೆಳಗಡೆ DC ಅವ್ರಿಗೆ ಅರ್ಜಿ ಹಾಕಿದ್ದೀವಿ, ಡೇಟ್ ಕೊಡ್ತಾರೆ ಅಂತ ಹೇಳಿದ್ರಿ, ಅದಕ್ಕೆ ನೀವು ಯಾವುದೇ ರೀತಿಯಲ್ಲಿ ಉತ್ತರ ಕೊಟ್ಟಿಲ್ಲ, ಅದು ಸುಳ್ಳಲ್ವಾ? ಆಮೇಲೆ ನೀವು ಮೊನ್ನೆ ಪತ್ರಿಕಾಗೋಷ್ಠಿ ಮಾಡಿ ಮಾಧ್ಯಮದವ್ರು ಕೇಳಿದಾಗ ಹೌದು ನಾವು ಅವ್ರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಹೇಳ್ತೀರಲ್ಲ, ಆಯಿತು ಸ್ವಾಮಿ, ನೀವು ಪಕ್ಷದಿಂದ ಉಚ್ಚಾಟನೆ ಮಾಡಬೇಕಾದ್ರೆ ನೀವು ಮಾಧ್ಯಮಗಳಿಗೆ ಅವತ್ತೇ ಒಂದು ದಾಖಲೆಗಳನ್ನು ಕೊಡಬೇಕು ಅಂತಕ್ಕಂಥ ಸಾಮಾನ್ಯ ಪರಿಜ್ಞಾನ ಬೇಡವಾ ನಿಮಗೆ? ನೋಡಿ, ಈ ಥರ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ನೀವು ಅವತ್ತು ಯಾಕೆ ನೀವು ದಾಖಲೆಗಳನ್ನು ನೀವು ಕೊಡಲಿಲ್ಲ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕಾದ್ರೆ? ಮತ್ತು ಪಕ್ಷದಿಂದ ಉಚ್ಚಾಟನೆ ಮಾಡಬೇಕಾದ್ರೆ ಸಾಕಷ್ಟು ನಿಯಮಾವಳಿಗಳು, ಕ್ರಮಗಳಿದೆ ಪಕ್ಷದ ಬೈಲಾದಲ್ಲಿ. ಅದನ್ನು ಯಾವುದನ್ನು ಕೂಡ ಹಂಗಾಮಿ ಜಿಲ್ಲಾಧ್ಯಕ್ಷರು ಖಂಡಿತವಾಗ್ಲೂ ಕೂಡ ಅದನ್ನು ಪರಿಪಾಲನೆ ಮಾಡಲಿಲ್ಲ. ಏನೋ ಒಂದು ಆವೇಶಭರಿತವಾಗಿ ಮಾತುಗಳು ಬರ್ತದೆ ಅಂತ ಹೇಳ್ಬಿಟ್ಟು ಆವೇಶಭರಿತವಾಗಿ ಎದುರಿಸೋದು ಬೆದರಿಸೋದು ಮಾಡ್ತಿರಲ್ಲ ನೀವು. ಮಾಧ್ಯಮಗಳ ಮುಂದೆನೇ ಈ ರೀತಿ ನೀವು ಒಂದು ಬೆದರಿಸ್ತಕ್ಕಂಥದ್ದು ಎದುರಿಸ್ತಕ್ಕಂಥ ಕೆಲಸ ಹುಷಾರು.
ನಿನ್ನ ಪಾಡಿಗೆ ನಿನ್ನ ಕೆಲಸ ನೋಡ್ಕೊಬೇಕು, ಹುಷಾರು ಅಂತ ಹೇಳ್ಬಿಟ್ಟು ಬೆದರಿಸ್ತೀರಲ್ಲ ನೀವು ಮಾಧ್ಯಮಗಳ ಎದುರುಗಡೆನೇ. ಅಲ್ಲಿಗೆ ಹಳ್ಳಿಗಳಲ್ಲಿರ್ತಕ್ಕಂಥ ಅಮಾಯಕ ಒಂದು ಪ್ರಜೆಗಳು, ಬಡವರು, ಬಲ್ಲಿದ್ರನ್ನ ನೀವು ಯಾವ ಥರ ನೋಡ್ತೀರಿ ಅಂತಕ್ಕಂಥದ್ದು, ನೀವು ನಿನ್ನೆ ಅಲ್ಲಿ ಸೇರಿರ್ತಕ್ಕಂಥವ್ರು ಯಾವ ರೀತಿ ನೀವು ನಿಮ್ಮ ಹಳ್ಳಿಗಳಲ್ಲಿ ನಡ್ಕೊಂಡಿರ್ತಿದ್ದೀರಾ ಅಂತಕ್ಕಂಥದ್ದು ನಿಜವಾಗ್ಲೂ ಕೂಡ ಇದರಿಂದ ಅರ್ಥ ಆಯಿತು ನನಗೆ, ನೀವು ಯಾವ ರೀತಿ ಬೆಳೆದು ಬಂದಿದ್ದೀರಾ ಅಂತಕ್ಕಂಥದ್ದು ನಿಜವಾಗ್ಲೂ ಕೂಡ. ಅವ್ರು ಹೇಳ್ತಾರೆ ಯಾವುದೋ ಫೋನು ಮಾಡಿಲ್ಲ, ಏನೂ ಇಲ್ಲ, ಇದೆಲ್ಲ ಸುಳ್ಳು ಅಂತ ಬಿಟ್ಟು ಹೇಳ್ತಾರೆ. ಮೊನ್ನೆ MLCಗಳಾಗಿರ್ತಕ್ಕಂಥ ತಿಪ್ಪೇಸ್ವಾಮಿ ಸರ್ ಅವ್ರಿಗೆ ನಾನು ಫೋನ್ ಮಾಡ್ತೀನಿ ಮೊನ್ನೆ 3 ದಿನದಿಂದನೇ, ಆದರೆ ಅವರು ಬ್ಯುಸಿಯಾಗಿದ್ರಿಂದ ಲಿಫ್ಟ್ ಮಾಡಲ್ಲ, ಮತ್ತೆ ಅವರೇ ಮಾಡ್ತಾರೆ ಹೇಳಿ ಅಂತ ಹೇಳ್ಬಿಟ್ಟು. ಸರ್ ಹಿಂಗೆ ಮಟಮಪ್ಪ ಅಂತಂದರೆ ಅವರೇ ಹೇಳ್ತಾರೆ ಏನಂತ, ನಾವು ಯಾವುದೇ ಕಾರಣಕ್ಕೂ ಕೂಡ ಆ ರೀತಿಯಾದಂಥ ಕ್ರಮಗಳನ್ನು ನಾವು ತಗೊಂಡಿಲ್ಲ ಅಂತ ಹೇಳ್ಬಿಟ್ಟು ತಿಪ್ಪೇಸ್ವಾಮಿ ಸರ್ರೇ ಹೇಳ್ತಾರೆ. ಯಾಕಂದರೆ ಪ್ರತಿಯೊಂದು ಜವಾಬ್ದಾರಿನೂ ಕೂಡ ಕುಮಾರಣ್ಣವರು ಕೊಡೋದೇ ಅವ್ರಿಗೆ. ಒಂದು ಲೆಟ್ರ್ ಹಿಡ್ದು, ಒಂದು ಪತ್ರದ್ದು, ಇನ್ನೊಂದು ಇನ್ನೊಂದು ಏನೇ ಮಾಡಬೇಕಾದ್ರೂ ಕೂಡ ಅವರೇ ಇದು ಮಾಡೋದು. ಸೊ ದಯವಿಟ್ಟು ಕೂಡ ಅದನ್ನೇ ಕೇಳಿ. ಯಾಕಂದರೆ ನಾವು ಸುಳ್ಳು ಹೇಳಿ, ನಾನು ಹೇಳಿದ್ದೀನಿ, ಸುಳ್ಳು ಹೇಳಿ ರಾಜಕಾರಣ ಮಾಡ್ತಕ್ಕಂಥ ಅವಶ್ಯಕತೆ ನಮ್ಗೆ ಬೇಕಾಗಿಲ್ಲ. ಹೌದು, ನಗರಸಭೆ ಚುನಾವಣೆಗೆ ಕಾಂಗ್ರೆಸ್ಗೆ ಮತ ಹಾಕಿದ್ದೀವಿ ಅಂತ ಒಪ್ಕೊಂಡಿದ್ದೀವಿ, ನಾವೇನು ಇವ್ರ ಥರ ಅದು ಇದು ಸುಳ್ಳುಗಳು ಹೇಳ್ತಾ ಇಲ್ಲ. ಹಾಗಾಗಿ ದಯವಿಟ್ಟು ಒಮ್ಮೆ ಕೇಳಿ ನೀವೇ.
Sir good morning sir, ಚಿಕ್ಕಬಳ್ಳಾಪುರದಿಂದ ಮಟಮಪ್ಪ ಸರ್. ಸರ್ ಏನಿಲ್ಲ, ಚಿಕ್ಕಬಳ್ಳಾಪುರದ ಕೌನ್ಸಿಲರ್ಗಳದ್ದು ಯಾವ್ದನ್ನ ಉಚ್ಚಾಟನೆ ಅಂತ ಹೇಳ್ಬಿಟ್ಟು ಏನಾದ್ರು ಇದು ಮಾಡಿದ್ದಾರೆ ಸರ್ ಪಕ್ಷದಿಂದ ಅಥವಾ ಇನ್ನೊಂದು ಅಂತ ತಿಳ್ಕೊಳ್ಳೋಣ ಅಂತ ಫೋನ್.
ಬೆಳಗಾಂ ಬೆಳಗಾಂ ಅಭಿವೃದ್ಧಿ ವ್ಯಾಲ್ಯೂಯೇಷನ್ ಆಕ್ಟಿವಿಟಿ ಅದು
ಹೌದು ಸರ್, ಹ್ಞೂ ಸರ್. ಅಲ್ಲ, ಅದ್ರ ಬಗ್ಗೆ ಏನಾದ್ರು ತಮ್ಗೆ ಮಾಹಿತಿ ಇದೆಯಾ ಅಂತ ಸರ್? ಇಲ್ಲ ಅಲ್ಲ sir. Okay sir, okay sir, thank you sir.
ಮತ್ತು ಅದೇ ರೀತಿ ಪಕ್ಷದ ಒಂದು ಕೇಂದ್ರ ಕಚೇರಿಗೂ ಕೂಡ ನಾನು ಫೋನ್ ಮಾಡಿದ್ದೀನಿ. ಯಾವುದೇ ಒಂದು ಟೈಪ್ ಮಾಡಬೇಕಾದ್ರೆ ಅವರೇ ಹೇಳ್ತಾರೆ ಈ ಅಕಸ್ಮಾತ್, ಯಾಕಂದರೆ ಅವ್ರ ಗಮನಕ್ಕೆ ಇರ್ತದೆ ಅಂತ ಹೇಳ್ಬಿಟ್ಟು ನಾನು ಫೋನ್ ಮಾಡಿದ್ದೆ ಅವ್ರಿಗೂ ಕೂಡ. ದಯವಿಟ್ಟು ಕೂಡ ಅವರು ಹೇಳಿದ್ದಾರೆ, ಇದು ಇವತ್ತು ನಿನ್ನೆದಲ್ಲ, ನಿಮಗೆ ಅವತ್ತು ಡೇಟ್ ಸಮೇತ ನಿಮ್ಗೆ ಸಿಗ್ತದೆ, ಟೈಮಿಂಗ್ ಸಮೇತ ನೋಡಿ. ಅವತ್ತು ಅವ್ರು ಹೇಳ್ತಾರೆ ನೋಡಿ,
Mohan sir ನಮಸ್ಕಾರ.
ನಮಸ್ತೆ, ಹೇಳಿ ಸರ್.
ಹಾ ಸರ್, ಊಟ ಆಯ್ತಾ ಸರ್?
ಇಲ್ಲ, ಮಾಡ್ಬೇಕು ಸರ್.
ಹಾ ಸರಿ ಸರ್. ಅದೇ ಚಿಕ್ಕಬಳ್ಳಾಪುರದ್ದು ನಗರಸಭಾ ಸದಸ್ಯರುಗಳನ್ನ ಪಕ್ಷದಿಂದ ಏನಾದ್ರು ಉಚ್ಚಾಟನೆ ಮಾಡಿರೋದು ಯಾವ್ದಾದ್ರು ಇದೆಯಾ, ಏನಾದ್ರು ತಮ್ಮ ಗಮನಕ್ಕೆ ಇದೆಯಾ ಅಂತ?
ಹಾಂ. ಇಲ್ಲ ಸರ್.
ಇಲ್ಲ ಇಲ್ಲ ಸರ್.
ಇಲ್ಲ ಇಲ್ಲ.
ಹಾ ಸರ್, ಯಾವ್ದು ಇಲ್ಲಲ್ಲ ಪಕ್ಷದಿಂದ ಉಚ್ಚಾಟನೆ ಮಾಡಿರೋದಾಗ್ಲಿ ಏನೋ ತರ ಏನಿಲ್ಲಲ್ಲ ಸರ್?
ಹಾಂ. ಇಲ್ಲ, ನಮ್ಮ ಆಫೀಸ್ ಏನಿಲ್ಲ.
ನಮ್ಮ ಆಫೀಸಿಂದ ಏನೂ ಇಲ್ಲ ಅಂತ ಹೇಳಿದ್ರು.
ಅಲ್ಲಿಗೆ ಅವ್ರು ಮಾಡಿರೋ ಲೆಟ್ರೇಟ್ ಎಲ್ಲ ಸುಳ್ಳು ಅಂತ ಹೇಳ್ತಾರೆ.
ಸೊ ಇದು ಎಲ್ಲ ಒಂದು ಕಡೆ ದಯವಿಟ್ಟು ಕೂಡ ಜವಾಬ್ದಾರಿ ಇದೆ ನಮಗೆ.
ಅವ್ರ ಜವಾಬ್ದಾರಿ ಇದೆಯೋ ಇಲ್ವೋ ಗೊತ್ತಿಲ್ಲ, ಜವಾಬ್ದಾರಿ ಸ್ಥಾನದಲ್ಲಿದ್ದೀವಿ. ಜವಾಬ್ದಾರಿ ಸ್ಥಾನದಲ್ಲಿದ್ದಾಗ ನಾವು ಯಾವ ರೀತಿ ಏನು ಮಾತಾಡಬೇಕು, ಏನು ಹೇಳಬೇಕು ಅಂತೇಳ್ಬಿಟ್ಟು ಅವತ್ತೇ ನೀವು ದಾಖಲೆಗಳ ಸಮೇತ ಅವತ್ತೇ ನೀವು ಬಿಡ್ದಿರಾ. ನಾವು ಹೇಳಿಕೆ ಕೊಟ್ಟ ಮೇಲೆ ನಾವು ದಾಖಲೆಗಳು ನೀವು ಯಾಕೆ ಬಿಡಲಿಲ್ಲ ಅವತ್ತು ಅಂತ ಹೇಳಿಕೆಗಳು ಕೊಟ್ಟ ಮೇಲೆ ನೀವು ಇದನ್ನ ಈಗ ಯಾವ ರೀತಿ ತಿರುಚಿ ಯಾವ ರೀತಿ ನೀವು ಮಾಡ್ಕೊಂಡು ಇದನ್ನ ಸೃಷ್ಟಿ ಮಾಡಿದಿರೋ ಅಥವಾ ಕುಮಾರಣ್ಣ ಅವರೇ ಕೊಟ್ಟಿದ್ದಾರೋ ನಮಗೆ ಗೊತ್ತಿಲ್ಲ. ಒಂದು ವೇಳೆ ನಿಮಗೆ ದಯವಿಟ್ಟು ಕೂಡ ನೋಡಿ, ಅವ್ರು ಹೇಳ್ತಕ್ಕಂಥದ್ದು 28/9/2024ರಲ್ಲಿ ಇವರು ಲೆಟರ್ ಕೊಡ್ತಾರೆ. ಯಾರು? ಹಂಗಾಮಿ ಜಿಲ್ಲಾಧ್ಯಕ್ಷರು ಕುಮಾರಣ್ಣವ್ರಿಗೆ ಲೆಟರ್ ಕೊಡ್ತಾರೆ. ಆಯಿತು, ಕೊಡಲಿ, ಪ್ರಜಾಪ್ರಭುತ್ವ, ನಾವು ತಲೆ ಬಾಗ್ತೀವಿ, ಇದಕ್ಕೇನು ನಾವೇನು ಇದು ಮಾಡ್ತಾ ಇಲ್ಲ. ಆದರೆ 28/9/2024ರಲ್ಲಿ ತಾವು ಇವರು ಹಂಗಾಮಿ ಜಿಲ್ಲಾಧ್ಯಕ್ಷರು ಲೆಟರ್ ಕೊಟ್ಟಿದ್ದ ತಕ್ಷಣ ಮತ್ತೆ ಅದೇ ರೀತಿನೇ ಅವತ್ತೇ 28/9/2024ರಲ್ಲೇ ಕುಮಾರಣ್ಣವರು ಇವ್ರು ಹೇಳ್ತಾ ಇರ್ತಕ್ಕಂಥದ್ದು ನಮಗೆ ಗೊತ್ತಿಲ್ಲ. ಇನ್ನು ಕುಮಾರಣ್ಣವರು ಡೆಲ್ಲಿಯಲ್ಲಿದ್ದಾರೆ, ನಾನು ಸಂಪರ್ಕ ಮಾಡೋದಕ್ಕೆ ಪ್ರಯತ್ನ ಮಾಡಿದೆ, ಸಿಗಲಿಲ್ಲ. ಡೆಲ್ಲಿಯಲ್ಲಿದ್ದಾರೆ, ಬರ್ತಾರಂತೆ. ಆದರೆ HD ಕುಮಾರಣ್ಣವರು ಇವ್ರಿಗೊಂದು ಲೆಟ್ರ್ ಹಾಕ್ತಾರೆ ಅವತ್ತೇ. ಇವೆಲ್ಲ ಒಂದೇ ದಿನದಲ್ಲಿ ಹೇಗೆ ಸಾಧ್ಯ ಆಗುತ್ತೆ? ಒಂದೇ ದಿನದಲ್ಲೇ ಇದು ಲೆಟರ್ ರೆಡಿ ಮಾಡಿ ಒಂದೇ ದಿನದಲ್ಲೇ ಇದು ಹಾಕಿ ಇದು ಯಾವ ರೀತಿ ಸಾಧ್ಯ? ಒಂದು ವೇಳೆ ಆಯಿತು, ಆಗಲಿ, ನಾವು ಅದಕ್ಕೆ ತಲೆ ಬಾಗ್ತೀವಿ. ಆದರೆ 28/9/2024ರಲ್ಲಿ, ಅಂದರೆ ಕಳೆದ 2.5 ತಿಂಗಳು 3 ತಿಂಗಳ ಹಿಂದೆ ಇದು ಉಚ್ಚಾಟನೆಗೆ ಕ್ರಮ, ಜಿಲ್ಲಾಧ್ಯಕ್ಷರಿಗೆ ಅನುಮತಿ ನೀಡಲಾಗಿದೆ, ಉಚ್ಚಾಟಿಸಲು ಅನುಮತಿ ಇವ್ರು ಕೊಟ್ಟಿದ್ದಾರೆ. ಆಯಿತು ಸ್ವಾಮಿ, ನಿಮಗೆ ಕೊಟ್ಟರು ಅನುಮತಿನ ಮೊನ್ನೆ ಕುಮಾರಣ್ಣವರು, ಸಂತೋಷ ಆಯಿತು. ನಾವು ಕಾಂಗ್ರೆಸ್ ಓಟ್ ಹಾಕಿದ್ದೀವಿ, ನನಗೆ ಮೊನ್ನೆನೂ ಹೇಳ್ತಾ ಇದ್ದೀನಿ, ಇವಾಗ ಹೇಳ್ತೀನಿ, ಮುಂದಕ್ಕೂ ಹೇಳ್ತೀನಿ. ಆಯಿತು, ನೀವು ತಮಗೆ 28ನೇ ತಾರೀಕಿಗೆ ಕೊಟ್ಟರೆ 3 ತಿಂಗಳಾಯ್ತಲ್ಲ, 3 ತಿಂಗಳಿಂದ ಈ ಒಂದು ಲೆಟ್ರೇಟ್ಗಳನ್ನ, ನಿಮ್ಮ 2 ಲೆಟ್ರೇಟ್ಗಳನ್ನ ಏನು ನಿಮ್ಮ ಮನೇಲಿ ಮಾಡ್ಕೊಂಡು ಏನಾದರೂ ಪೂಜೆ ಮಾಡ್ತಾ ಇದ್ರಾ ಅಥವಾ ತೆಂಗಿನಕಾಯಿ ಹೊಡಿತಾ ಇದ್ರ, ಗಂಧದ ಕಡ್ಡಿ ಮಾಡ್ಕೊಂಡಿದ್ರಾ? ನಿಮ್ಗೆ ಜವಾಬ್ದಾರಿ ಬೇಡವಾ? ಅವತ್ತೇ ನೀವು ಮಾಧ್ಯಮಗಳಿಗೆ ಬಿಡುಗಡೆ ಮಾಡಿ ನಮ್ಮ ಗಮನಕ್ಕೆ ತಂದು ನೀವು ಈ ಥರ ಇದೆ, ಏನು ಮಾಡಬೇಕು ನಿಮಗೆ ಅಂತೇಳ್ಬಿಟ್ಟು ನಮ್ಮನ್ನು ಉಚ್ಚಾಟನೆ ಮಾಡಬೇಕಾದ್ರೆ ನೀವು ಇವತ್ತಿಗೂ ಕೂಡ ಹೇಳ್ತಾ ಇದ್ದೀನಿ, ನಿಜವಾಗ್ಲೂ ಕೂಡ ಖಂಡಿತವಾಗ್ಲೂ ನಿಮ್ಮ ಮಾಧ್ಯಮಗಳ ಮೂಲಕ ತುಂಬ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಇವತ್ತಿಗೂ ಕೂಡ ನಮ್ಮನ್ನ ವೀಣಾರಾಮವ್ರನ್ನ ನಮ್ಮನ್ನ ಇವತ್ತಿಗೂ ಖಂಡಿತವಾಗ್ಲೂ ಉಚ್ಚಾಟನೆ ಆಗಿಲ್ಲ. ಇವತ್ತು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಅನುಮತಿ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ ಅಷ್ಟೇ ಕುಮಾರಣ್ಣವರು. ಇವರು ಅನುಮತಿ ಇವ್ರು ಕೊಟ್ಟ ಮೇಲೆ ಇವರು ಪ್ರೊಸೀಜರ್ನ ಫಾಲೋಅಪ್ ಮಾಡಿದ್ದಾರಾ? ಇದು ತುಂಬ ಇಂಪಾರ್ಟೆಂಟು. ಪ್ರೊಸೀಜರ್ನ ಫಾಲೋಅಪ್ ಮಾಡಿದ್ದಾರೆ ಇವರು. ಇವ್ರಿಗೇನು ಗೊತ್ತು? ಪ್ರೊಸೀಜರ್ ಏನಾದರೂ ಗೊತ್ತಿದ್ದಿದ್ರೆ ಇವ್ರಿಗೆ ಏನು ಮಾಡಿರೋರು? ಖಂಡಿತವಾಗ್ಲೂ ಇವ್ರ ಪ್ರೊಸೀಜರ್ ಗೊತ್ತಿಲ್ಲ. ನಿಮಗೆ ಅನುಮತಿ ಒಂದು ವೇಳೆ ಕುಮಾರಣ್ಣವರು ನೀಡಿದ್ರೆ ಆ ಪ್ರೊಸೀಜರ್ ಏನಿದೆ, ಬೈಲ ಏನಿದೆ ಪಕ್ಷದ್ದು? ನಮಗೆ ಶೋಕಾಸ್ ನೋಟಿಸ್ ನೀಡಬೇಕಾಗ್ತದೆ.
ನೀವು ಈ ಥರ ಪಕ್ಷಾಂತರ ಕಾಯ್ದೆ ಅಡಿನೋ ಅಥವಾ ಪಕ್ಷದ ವಿರುದ್ಧವಾಗೋ ನೀವು ಮತವನ್ನು ಚಲಾವಣೆ ಮಾಡಿದ್ದೀರಿ. ಹಾಗಾಗಿ ನಿಮಗೆ ಈ ಥರ ಒಂದು ಮಾಹಿತಿ ನಾವು ಕೇಳ್ಪಟ್ಟಿದ್ದೀವಿ, ನೀವು ಮಾಡಿರೋದ್ರಿಂದ ಈ ಥರ ಕುಮಾರಣ್ಣವರನ್ನು ಕೂಡ ನಿಮ್ಮ ಮೇಲೆ ಕ್ರಮ ತಗೊಳ್ಳಿ ಅಂತ ಹೇಳಿದ್ದಾರೆ. ಇದಕ್ಕೆ ನಿಮ್ಮ ಉತ್ತರ ಏನು? 7 ದಿನನ 15 ದಿನನ ಅಂತ ಬಿಟ್ಟು ಟೈಮ್ ಕೊಟ್ಟು ನಮಗೆ ಕೇಳಬೇಕಾಗಿತ್ತು. ಈ ಖಂಡಿತವಾಗ್ಲೂ ಕೂಡ ಈ ಕೆಲಸನ ಪರಿಪೂರ್ಣ ಮಾಡಿಲ್ಲ. ಇವ್ರು ಏನು ಮಾಡ್ತಾರಂದ್ರೆ, ನಾವು ನಗರಸಭೆ ಎಲೆಕ್ಷನ್ನು ಏನು ಅಧ್ಯಕ್ಷರ ಎಲೆಕ್ಷನ್ ಇತ್ತು, ನಾನಿರಲಿಲ್ಲ, ನಾನು ಒಪ್ಕೊತೀನಿ. ನಮ್ಮ ಮನೆಯಲ್ಲಿ ನಮ್ಮ ಮನೆಯವರಿದ್ದರು, ಓದ್ತಾರೆ ಮನೆ ಬಾಗಿಲಿಗೆ ಅಂಟಿಸ್ಬಿಟ್ಟು ಪಕ್ಷಾಂತರ ನಿಷೇಧ ಏನು ಹೇಳ್ತದೆ, ಅದು ವೋಟ್ ಮಾಡಬೇಕು ಅಂತ ಹೇಳ್ತಾರೆ. ಆ್ಯಕ್ಚುಲಿ ನಮ್ಮ ಪಕ್ಷದಿಂದ ಯಾರು ಅಧ್ಯಕ್ಷರು ಉಪಾಧ್ಯಕ್ಷರು ನಿಂತೇ ಇಲ್ಲ ಬಿಡ್ರಿ, ಅದು ಯಾವುದೋ BJP ಪಕ್ಷದಿಂದ ನಿಂತಿರ್ತಕ್ಕಂಥದ್ದು. ಆಯಿತು, ಒಂದು ವೇಳೆ ನೀವು ಬಾಗಿಲ್ಗೋ ಅಥವಾ ಮನೆ ಮುಂದೆ ಬಾಗಿಲ್ಗೆ ನೀವು ಮೆತ್ತಾಕ್ ಬರೋಂಥದ್ದು ಏನದು ನೋಟಿಸು, ನೀವು ಮತವನ್ನು ಚಲಾವಣೆ ಅಧ್ಯಕ್ಷರಿಗೂ ಉಪಾಧ್ಯಕ್ಷರಿಗೂ ಮಾಡಬೇಕಂತ ಸ್ವಾಮಿ. ನೀವು ನಮ್ಮನ್ನೇನು ಪಕ್ಷದಿಂದ ನಿಮ್ಮನ್ಗೆ ಏನು ಈ ಥರ ಮಾಡಿದ್ದೀರಿ, ಇದಕ್ಕೆ ಅಲ್ಲ ನೀವು ಅವತ್ತು ಹೋಗಿರೋದು. ಗುಂಪು ಗುಂಪೆ ಇವತ್ತೂ ಕೂಡ ನನ್ನ ಮುಂದೆ ನನ್ನ ಮನೆ ಹತ್ರ ಕ್ಯಾಮ್ರಾ ಇದೆ, ರೆಕಾರ್ಡ್ ಇದೆ. ನೀವು ಅವತ್ತು ಹೋಗಿ ನೀವು ಅದನ್ನು ಮೆತ್ತಾಕ್ ಬಂದಿರೋದು. ಸುಮ್ಮನೆ ನಾವು ಕೊಟ್ಬಿಟ್ಟಿದ್ದೀವಿ ನೋಟಿಸು, ಏನೇನೋ ನೋಟಿಸ್ ಇಲ್ಲ ಅದು ಇದು ಅಂತ ಬಿಟ್ಟು ಹೇಳ್ತಿರಲ್ಲ. ಈ ರೀತಿಯಾದಂಥ ಹರಕೆ ಉತ್ತರಗಳನ್ನು ದಯವಿಟ್ಟು ಕೊಡಬೇಡಿ. ನಮ್ಮ ಸಂಸ್ಕೃತಿ ಅಲ್ಲ, ನಾವು ಏಕವಚನದಲ್ಲಿ ಇನ್ನೊಂದು ಇನ್ನೊಂದು ಮಾತಾಡ್ತಕ್ಕಂಥ ಸಂಸ್ಕೃತಿ ಮತ್ತು ಹೀನಾಯವಾಗಿ ಒಬ್ಬ ವ್ಯಕ್ತಿಗಳನ್ನು ಒಬ್ಬ ದೊಡ್ಡ ಸ್ಥಾನದಲ್ಲಿ ನೀವಿದ್ದು ಈ ರೀತಿಯಾಗಿ, ನಾನೊಬ್ಬ ನಗರಸಭಾ ಸದಸ್ಯ, ಅವರು ನಗರಸಭಾ ಸದಸ್ಯರು, ಸುಮಾರು 4-4-5 ಸಾವಿರ ಜನ ಇದ್ದಾರೆ ನನ್ನ ವಾರ್ಡಲ್ಲಿ, ಅವರಿಂದ ನಾವು ಆಯ್ಕೆ ಆಗಿದ್ದೀವಿ ಸ್ವಾಮಿ. ಮಾತಾಡಬೇಕಾದ್ರೆ ಸ್ವಲ್ಪ ಗಂಭೀರತೆಯಿಂದ ಮಾತಾಡೋದನ್ನ ತಾವು ಕಲೀರಿ.